ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು, ಊರು ಹೇಳ್ರಿ.
ನಮ್ಮ ಹೆಸರು ರಘು ಅಂತ, ದೊಡ್ಡಕರ್ಪೂರಕಟ್ಟೆ, ಹೊಸದುರ್ಗ ತಾಲೂಕು. ನಾವು ಹಿಂಗೆ ಒಂದು ಐದಾರು ಕೋಳಿ ತಂದು ಬಿಟ್ಕೊಂಡು ಹಿಂಗೆ ಜಾಸ್ತಿ ಹಿಂಗೆ ಒಂದು 200, 250 ಕೋಳಿ ಆಗಿದೆ. ಇದರಿಂದ ನಾವು ಈಗ ಒಂದು ಡೈಲಿ ಒಂದು 50, 100 ಮಟ್ಟ ಕಳ್ಸೋಂಗೆ ಮಾಡೋಣ ಅಂತ.
ಅಲ್ಲ, ನೀವು ಇದನ್ನ ಸಾಕಾಣಿಕೆ ಮಾಡಿದ್ಮೇಲೆ ಎಷ್ಟು ಆದಾಯ ನೀವು ಗಳಿಸಿದ್ದೀರಾ, ತಂದಿದ್ದೀರಾ?
ನಾವೀಗ ಇನ್ನೂ ಈಗ ಒಂದು 10,000 ಮೇಲೆ ತಗೊಂಡಿದ್ದೀನಿ ಈಗಾಗಲೇ. ಈಗ ಇನ್ನೂ ತಂದು ಒಂದು 3,000 ರೂಪಾಯಿ ಕೋಳಿ ತಂದು ಬಿಟ್ಕೊಂಡಿದ್ದು ಅಷ್ಟೇ. ಈಗ ಒಂದು 200, 300 ಮೇಲೆ ಇದ್ದಾವೆ. ಇದ್ರ ಮೇಲೆ ನಾನು ಮೊಟ್ಟೆ ಇದು ಮಾಡ್ಕೊಂಡು ಮಾರೋಣ ಅಂತ.
100 ಮೊಟ್ಟೆ ಅಂದರೂ ಪ್ರತಿ
ಡೈಲಿ 1,000 ರೂಪಾಯಿ ಲೆಕ್ಕಾಚಾರಕ್ಕೆ ಸೈಡ್ ಬಿಸ್ನೆಸ್ ಥರ.
ಒಟ್ಟು ಕೋಳಿ ಸಾಕಾಣಿಕೆಯಿಂದ ನಿಮಗೆ ಒಳ್ಳೆಯ ಆದಾಯ ಇದೆ ಅಂತ?
ಆದಾಯ ಐತೆ, ಆದಾಯ ಇಲ್ಲ ಅಂತೇನಿಲ್ಲ, ಐತೆ ಆದಾಯ.